ಕ್ರಯ ಇರುವುದು ಸ್ಮೆಲ್ಲಿಗಲ್ಲ, ಇದಕ್ಕೆ. ಅದು ತಿಂದ್ರೆ ನಿಮ್ಗೆ ಮಕ್ಕಳಾಗ್ತದೆ ಅಂತ ಒಂದು ನಂಬಿಕೆ ಉಂಟು.
ಹಾ ಹಾ ಹಾ
ಮಕ್ಕಳಾಗದವರಿಗೆ ಮಕ್ಕಳಾಗ್ತದೆ ಅಂತ, ಹಾಗೆ ಅದಕ್ಕೆ ಡಿಮಾಂಡ್.
ನಾನು ನೋಡಿದ್ದು ಇದನ್ನು, ಆದ್ರೆ ಇದನ್ನ ನಂಬಿರ್ಲಿಲ್ಲ. ಆದ್ರೆ ಇವತ್ತು ನಂಬೇಕಾಗ್ತದೆ, ಅದಕ್ಕೋಸ್ಕರ ಮೇಲಕ್ಕೆ ಹತ್ತಿ ತೋರಿಸ್ತಿದ್ದೇನೆ. ಒಂದು ತೆಂಗಿನಕಾಯಿಯಷ್ಟು ಗಾತ್ರದ ಸರ್, ಇದನ್ನು ನಾನು ರಂಬುಟಾನ್ ಅನ್ಕೊಂಡೆ.
ರಂಬುಟಾನ್ನ ಹಾಗೆ ಅದೇ ಜಾತಿ, ಆದ್ರೆ ಪುಲಸ್ಸಾಮ್ ಅಂತ. ಸಿಪ್ಪೆ ಸ್ವಲ್ಪ ದಪ್ಪ, ಹಣ್ಣು ದೊಡ್ಡದಾಗ್ತದೆ. ಬಾವಲಿಗಳು ತಗೊಂಡು ಹೋಗೋದು ಕಡಿಮೆ.
ತುಂಬಾ ಜನ ಗೂಗಲ್ನ ಫೋಟೋಗಳನ್ನು ಮಾತ್ರ ನೋಡಿರ್ತೀರಿ. ನಮ್ಮ ಚಾನಲ್ ನೋಡ್ತಾ ಇದ್ರೆ ಇಂಥದ್ದೆಲ್ಲ ತುಂಬಾ ಕತೆಗಳು ಸಿಗ್ತದೆ. ನೀವು ಸೋನ್ಸ್ ಫಾರ್ಮ್ ಬಂದ್ರೆ ಇದನ್ನು ನೀವು ಕಣ್ಣಾರೆಯಾಗಿ.
ಕರ್ನಾಟಕದ ಪ್ರಥಮ ರಂಬುಟಾನ್ ಮರ 1975ರಲ್ಲಿ ಮಲೇಷ್ಯಾದಿಂದ ತರಿಸಿ ನಡೆಸಿದ್ದು.
ನೋಡಿ, ಕುಪ್ಪವಾಸನ್ನು ಹೊಡೆಯುವ ಹೇಗೆ ಅಂತೇಳಿ. ಭಾರಿ ಗಟ್ಟಿ ಇರುವಂತದ್ದು, ಭಾರಿ ಗಟ್ಟಿ ಇದೆ ನೋಡಿ.
ನೋಡಿ, ಅದು ಪಲ್ಪ್ ಟೇಸ್ಟ್ ಮಾಡಿ ನೋಡಿ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇವತ್ತು ನಾನಿರುವಂಥ ಒಂದು ಏರಿಯಾ, ಈ ಜಾಗಗಳಿದೆಲ್ಲ, ಇದೆಲ್ಲವೂ ಕೂಡ ಇವತ್ತು ನಾವು ಎಕ್ಸಾಟಿಕ್ ಫ್ರೂಟ್ಸ್ ಅಂತ ಹೇಳ್ತೇವೆ, ಹೊರದೇಶದಿಂದ ಬಂದಿರುವಂತಹ ಹಣ್ಣುಗಳು. ಅದೆಲ್ಲವೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೊದಲ ಬಾರಿ ಇಲ್ಲಿಗೆ ಬಂದಿರುವಂಥದ್ದು. ಇಲ್ಲಿ ಬಂದು ಇಲ್ಲಿಂದ ಹೆಚ್ಚಿನ ಕಡೆಗೆ ಸ್ಪ್ರೆಡ್ ಆಗಿರುವಂಥದ್ದು. ಈ ಸೋನ್ಸ್ ಫಾರಂ ಅನ್ನುವಂಥದ್ದು ತುಂಬ ಪ್ರೇರಣೆ ಆಗಿರುವಂಥದ್ದು. ಎಲ್ಲ ಮದರ್ ಪ್ಲಾಂಟ್ಗಳಿರುವಂಥದ್ದು. ಅದರ ಕಾಂಡದ ಗಾತ್ರಗಳು ನೋಡಿ, ಸುಮಾರು 50 ವರ್ಷದ ಹಿಂದೆ ಇಲ್ಲಿ ರಂಬೂಟವನ್ನು ಬೆಳೆದಿರುವಂಥದ್ದು ನೋಡಿ, ಅದರ ಮರ ನೋಡಿ ಹೇಗಿದೆ ಅನ್ನುವಂಥದ್ದು ನಿಮಗೆ ಕಾಣಬಹುದು. ಅದೇ ರೀತಿಯಲ್ಲಿ ಹೆಚ್ಚಿನ ಎಲ್ಲ ಮರಗಳು ಸುಮಾರು 50 ವರ್ಷದ ಹಿಂದೆ ನೆಟ್ಟಿರುವಂಥದ್ದು. ಈ ಮರ ನೋಡಿ, ಈ ಮರವನ್ನು ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ ಯಾವುದೋ ಕಾಡು ಮರ ಇದ್ದಾಗಿದೆ. ಅಂದ್ರೆ ಅಷ್ಟು ವರ್ಷ ಇದ್ರೆ ಮಾತ್ರ ಅದು ಅಷ್ಟು ಚೆನ್ನಾಗಿ ಕಾಣಲಿಕ್ಕೆ ಸಾಧ್ಯ. ಮೇಲ್ಗಡೆಯಿಂದ ಕೆಲವು ನಿಮಗೆ ಕಾಣ್ತಿದೆ ವ್ಯಾಲ್ವೆಟ್ ಆ್ಯಪಲ್ಸ್, ಅದು ಹೇಗಿರ್ತದೆ ಅನ್ನುವಂಥದ್ದು ಅದಕ್ಕೆ ನಮಗೆ ಬಾವಲಿಗಳು ಹೆಲ್ಪ್ ಮಾಡಿದೆ. ಯಾಕಂದ್ರೆ ಇದನ್ನು ಬೀಳಿಸಿ ನಮಗೆ ತೋರಿಸಿದೆ ನೋಡಿ, ಈ ರೀತಿ ಇರ್ತದೆ. ಒಂದು ಅತ್ಯಂತ ಸುಂದರವಾಗಿರುವಂತಹ ತೋಟಕ್ಕೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಆ ತೋಟದ ಮಾಲೀಕರ ಜೊತೆ ನೀವು ಇಷ್ಟರವರೆಗೆ ನೋಡದೇ ಇರುವಂತಹ ಕೆಲವು ಫ್ರೂಟ್ಸ್ ಅದನ್ನು ಕಟ್ಟಿಂಗ್ ಮಾಡಿ ಅದು ಹೇಗಿದೆ ಅನ್ನುವಂಥದ್ದು ಎಲ್ಲವನ್ನು ತೋರಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಸರ್, ಒಂದು ಹೊಸ ವೆರೈಟಿಯ ಹಣ್ಣಿನೊಂದಿಗೆ ನಿಂತಿದ್ದೀರಿ.
ಇದು ಅಮೆಝಾನ್ ಕಾಡ್ನಲ್ಲಿ ಬೆಳೆಯುವಂತ ಒಂದು ಜಾತಿಯ ಕೊಕ್ಕೋ. ಇದು ಚಾಕ್ಲೇಟ್ಗೆ ಹೋಗ್ತಾ ಇಲ್ಲ. ಆದ್ರೆ ಇದರದ್ದು ಪಲ್ಪ್ ಎಲ್ಲ ಇದಕ್ಕೆ ನಿಮ್ಗೆ ಜಾಮ್ ಮಾಡ್ಲಿಕ್ಕೆ, ಸ್ಕ್ವಾಶ್ ಮಾಡ್ಲಿಕ್ಕೆ ಒಳ್ಳೇದಂತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೇದಂತೆ ಇದು.
ಹಾ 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 ಏನ್ ಹೆಸರು ಇದಕ್ಕೆ?
ಕುಪ್ಪುವಾಸು ಅಂತ.
ಕುಪ್ಪುವಾಸು. ಕೊಕ್ಕೋದ ರೀತಿಯಲ್ಲಿ ಇದೆ ಅಲ್ಲ?
ಕೊಕ್ಕೋವೇ, ಕೊಕ್ಕೋದೇ ಜಾತಿ. ಹೌದು.
ಆದ್ರೆ ಹೊರಗಡೆ ನೋಡುವಾಗ ನಿಮ್ಗೆ ವ್ಯಾಲ್ವೆಟ್ ಟೈಪ್ ಅಲ್ಲಿ ಇದೆ ಅಲ್ಲ? ನೀವು ಹಣ್ಣನ್ನು ಉಪಯೋಗ ಮಾಡಿದೀರಾ?
ಹಣ್ಣು ಉಪಯೋಗ ಮಾಡಿದ್ದೇವೆ ನಾವು. ಈಗ ಗಿಡಕ್ಕೆ ಗಿರಾಕಿ ಉಂಟು. ಇದ್ದದ್ದೆಲ್ಲ ಬೀಜ ಹಾಕಿ ಗಿಡ ಮಾಡುದು.
<laughs> ಅಲ್ಲ, ನೋಡಿ ಸ್ನೇಹಿತರೆ, ಕುಪ್ಪುವಾಸು ಅನ್ನುವಂತ ಕೋಕೋದ ಇದನ್ನು ನೀವು ನೋಡಿದಿರಿ ಇಷ್ಟರವರೆಗೆ? ಯಾರು ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಒಂದು ವಿಶೇಷವಾಗಿರುವಂತಹ ತಳಿ. ಸರ್, ಎಷ್ಟು ವರ್ಷ ಆಯ್ತು ಈ ಗಿಡಕ್ಕೆ?
ಇದಕ್ಕೊಂದು 15 ವರ್ಷ.
15 ವರ್ಷ. ಯಾವ ದೇಶದಿಂದ ತಂದಿದ್ದು?
ಇದೀಗ ಇದರಿಂದ ಮೆಕ್ಸಿಕೋ.
ನೋಡಿ ಸ್ನೇಹಿತರೆ, ಕುಪ್ಪುವಾಸು ಅಲ್ಲ ಸರ್?
ಕುಪ್ಪವಾಸು.
ನೋಡಿ, ಕುಪ್ಪುವಾಸನ್ನು ಹೊಡೆಯುವ ಹೇಗೆ ಅಂತೇಳಿ. ಭಾರಿ ಗಟ್ಟಿ ಇರುವಂತದ್ದು, ಭಾರಿ ಗಟ್ಟಿ ಇದೆ ನೋಡಿ.
ನೋಡಿ, ಅದು ಪಲ್ಪ್ ಟೇಸ್ಟ್ ಮಾಡಿ ನೋಡಿ.
ಹೌದಾ?
ಸ್ವಲ್ಪ ಹುಳಿ ಉಂಟು.
ನೋಡಿ ಸ್ನೇಹಿತರೆ, ಹೊಡೆದಾಗ ಈ ರೀತಿಯಾಗಿರ್ತದೆ. ನಾರ್ಮಲ್ ಕೊಕ್ಕೋಗಿಂತ ತುಂಬಾ ಗಟ್ಟಿ ಇದೆ ಇದು. ಅದರೊಟ್ಟಿಗೆ ಒಳ್ಳೆ ಟೇಸ್ಟ್ ಇರ್ತದೆ. ಇದರ ಪಲ್ಪು ತುಂಬಾ ಸಿಹಿ ಇದೆ ಮತ್ತು ಚೆನ್ನಾಗಿದೆ. ಒಂದು ತುಳುವೆ ಹಲಸಿನ ತಿಂದಾಗ ಆಗ್ತದೆ. ಇಲ್ಲಿ ಬಂದ್ರೆ ಇದ್ರ ಗಿಡ ಕೂಡ ನೀವು ತಗೊಂಡು ಹೋಗ್ಬೋದು. ನೋಡಿ ಸರ್, ಎರಡನೇ ಹಣ್ಣನ್ನು ಪರಿಚಯ ಮಾಡಿ ಕೊಡ್ತಿದ್ದಾರೆ. ಇದಕ್ಕೆ ಹಣ್ಣಿನ ರಾಣಿ ಅಂತ ಹೇಳ್ತಾರೆ, ಕ್ವೀನ್ ಆಫ್ ಫ್ರೂಟ್ ಅಂತ ಹೇಳ್ತಾರೆ. ಪುನರ್ಪುಳಿ ರೀತಿಯಲ್ಲಿದೆ ಅಲ್ಲ? ಹೇಗೆ ಇದರ ಉಪಯೋಗ ಎಲ್ಲ ಹೇಗೆ?
ಹಾಗೆ ತಿನ್ಲಿಕ್ಕೆ ಅದು.
ಹಾ ಹಾ ಹಾ
ಇದು ಆರೋಗ್ಯಕ್ಕೆ ಒಳ್ಳೇದು, ಯಾಕಂದ್ರೆ ಇದರಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಲಿಕ್ಕೆ ಒಂದು ಇದು ಉಂಟು. ಕೋಕಮ್ ಅದೆಲ್ಲ ಒಂದೇ ಫ್ಯಾಮಿಲಿ.
ಒಂದೇ ಫ್ಯಾಮಿಲಿಗೆ ಸೇರಿರೋದು. ಆದ್ರೆ ಈಗ ಈಗ ನಮ್ಮಲ್ಲೆಲ್ಲ ಪರಿಚಿತ ಆಗ್ತಿದೆ ಇದು. ಆದ್ರೆ ನಿಮ್ಮಲ್ಲಿ ಸುಮಾರು ವರ್ಷಗಳಿಂದ ತಂದು ನೆಟ್ಟಿದ್ದೀರಲ್ಲ ಇದು?
ಅದೊಂದು 50 ವರ್ಷ ಆಯ್ತು. ಇದು ಎಗ್ ಫ್ರೂಟ್ ಅಂತ ಚಿಲಿ ದೇಶದ್ದು. ಏನೋ ಅಂತ ಟೇಸ್ಟ್ ಇಲ್ಲ. ಅಲ್ಲಿ ಎಲ್ಲ ಮಿಲ್ಕ್ ಶೇಕ್ಗೆ ಇಲ್ಲದ್ರೆ ಐಸ್ ಕ್ರೀಮ್ಗೆಲ್ಲ ಯೂಸ್ ಮಾಡ್ತಾರೆ. ಒಳ್ಳೆ ಬಟರ್ ಫ್ರೂಟ್ ಹಾಗೆ, ಆದ್ರೆ ಇದು ಬೇಯಿಸಿದ ಮೊಟ್ಟೆದ್ದು ಹಳದಿ ಉಂಟಲ್ಲ, ಅದೇ ಟೇಸ್ಟ್ ಇದೆ.
ಬಟರ್ ಫ್ರೂಟ್ ಇದ್ದಾಗಿದೆ ಅಲ್ಲ? ಹಾ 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 ಈಗ ಅದು ತಿನ್ಲಿಕ್ಕೆ ಅಥವಾ ಜ್ಯೂಸ್?
ತಿನ್ಲಿಕ್ಕೆ, ತಿನ್ಲಿಕ್ಕೆ.
ಎಲ್ಲಾ ಕಡೆ ಇರ್ತದೆ ಸಾಧಾರಣ ಅಲ್ಲ?
ಇದು ಬಂದು ತುಂಬಾ ವರ್ಷ ಆಯ್ತು.
ಸರ್, ಇದನ್ನ ನಾನು ರಂಬುಟಾನ್ ಅನ್ಕೊಂಡೆ.
ರಂಬುಟಾನ್ ಹಾಗೆ ಅದೇ ಜಾತಿ, ಆದ್ರೆ ಪುಲಸಾನ್ ಅಂತ. ಸಿಪ್ಪೆ ಸ್ವಲ್ಪ ದಪ್ಪ, ಹಣ್ಣು ದೊಡ್ಡದಾಗ್ತದೆ. ಬಾವಲಿಗಳು ತಗೊಂಡು ಹೋಗೋದು ಕಡಿಮೆ.
ಹೌದಾ?
ಹೌದು.
ಏನಕ್ಕೆ ಅಂತ ಬಾವಲಿಗಳಿಗೆ?
ಏನಪ್ಪ, ಇದು ಸ್ವಲ್ಪ ದಪ್ಪ ಸಿಪ್ಪೆ ಆಗಿ ಒಳ್ಳೆದಾಗುದು ಕಡಿಮೆ ತಕೊಂಡು ಹೋಗ್ತದೆ, ಆದ್ರೆ ಬಾರಿ ಕಡಿಮೆ.
ಅಲ್ಲ? ಏನಿದೆ ಹೆಚ್ಚು?
ಹಾಗೆ ರಾಂಬುಟಾನ್ ಹಾಗೆ.
ಅಲ್ಲ ಅಲ್ಲ, ಫೇಮಸ್ ಏನಾಗಿಲ್ಲ ಇದು?
ಫೇಮಸ್ ಏನಿಲ್ಲ ಅಷ್ಟೇ, ರಾಂಬುಟಾನ್ ಫೇಮಸ್ ಉಂಟು. ಇದರಲ್ಲಿ ಸ್ವಲ್ಪ ಸಿಪ್ಪೆ ಬಿಸಾಡೋ ಅಂಶ ಜಾಸ್ತಿ ಆಗ್ತದೆ. ಇದು ಮಲೇಷ್ಯಾ ಬೇರೆ ಬಂದು.
ಮಲೇಷ್ಯಾ ಕಡೆ ಇದೆ. ನೋಡಿ ಸ್ನೇಹಿತರೆ, ಏನು ಸರ್ ಇದ್ರದ್ದು ಹೆಸರು ಏನಿದೆ?
ಪುಲಸಾನ್.
ಪುಲಾಸಾನ್ ಅಂತ ಹೇಳಿ. ನೋಡಿ, ತುಂಬಾ ಆಗಿದೆ. ಮತ್ತೆ ಇನ್ನೊಂದು, ಈ ಸಲ ರಂಬುಟದಲ್ಲಿ ತುಂಬಾ ಉದುರ್ತಿದೆ ಕೆಳಗಡೆ.
ಅದು ಮಳೆಗೆ ಮಳೆ ಜಾಸ್ತಿ ಆಗುವಾಗ ಉದುರ್ತದೆ, ಇಲ್ಲದ್ರೆ ಇದು ಉದುರ್ತಾ ಇಲ್ಲ.
ಆದ್ರೆ ಇದು ಉದುರ್ತಿಲ್ಲ. ಅಲ್ಲ, ನೋಡಿ, ಸಣ್ಣ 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 ಸಣ್ಣದು ಆಗಿದೆ. ನೋಡಿ ಸ್ನೇಹಿತರೆ, ನಾನೊಂದು ಮರದ ಮೇಲ್ಗಡೆ ಇದ್ದೇನೆ, ಸರ್ ಕೆಳಗಡೆ ಇದ್ದಾರೆ. ಇದನ್ನು ನಾನು ನಿಮಗೆ ತುಂಬ ಸಲ ಫೇಸ್ಬುಕ್ಕಲ್ಲಿ ಬೇರೆ ಬೇರೆ ಕಡೆಯಲ್ಲಿ ನೋಡಿದ್ದು ಇದನ್ನು, ಆದರೆ ಇದನ್ನು ನಾನು ನಂಬಿರಲಿಲ್ಲ. ಆದರೆ ಇವತ್ತು ನಂಬಬೇಕಾಗ್ತದೆ, ಅದಕ್ಕೋಸ್ಕರ ಮೇಲಕ್ಕೆ ಹತ್ತಿ ತೋರಿಸ್ತಿದ್ದೇನೆ. ಒಂದು ತೆಂಗಿನಕಾಯಿಯಷ್ಟು ಗಾತ್ರದ ಚಿಕ್ಕು ಇದೆ ಸರ್. ಇದ್ರ ಹೆಸರೇನು?
ಮ್ಯಾಮಿ ಸಪೋಟ.
ಮ್ಯಾಮಿ ಸಪೋಟ ಅಂತೇಳಿ. ಒಂದೇ ಬೀಜನ ಅದರಲ್ಲಿ?
ಒಂದೇ ಬೀಜ, ಒಂದೇ ಬೀಜ.
ಸಪೋಟದ ರೀತಿಯಲ್ಲಿ ಇರ್ತದ?
ಸಪೋಟದ ರೀತಿಯಲ್ಲಿ ಉಂಟು, ಒಳಗಿನ ಕೆಂಪು ಪಲ್ಪ್ ಕೆಂಪು ಉಂಟು. ಟೇಸ್ಟ್ ನಮ್ಮ ಸಪೋಟ ಅದಕ್ಕಿಂತ ಸ್ವಲ್ಪ ಸ್ವೀಟರ್.
ಹೌದಾ?
ಆದ್ರೆ ಇದು ದೊಡ್ಡದಾಗ್ತದೆ, 1 ಕಿಲೋದವರೆಗೆ ಬರ್ಬೋದು. ಇದು ನಮ್ಗೆ ಮಲೇಷ್ಯಾದಿಂದ ಬಂತು, ಅದರ ಒರಿಜಿನ್ ಕ್ಯೂಬಾ.
ಕ್ಯೂಬಾ ದೇಶ.
ಮೆಕ್ಸಿಕೋ, ಕ್ಯೂಬಾ, ದಕ್ಷಿಣ ಅಮೆರಿಕ ಎಲ್ಲ ಇದೆ.
ಅಲ್ಲ, ನಾನು ತುಂಬಾ ಬಾರಿ ಇದನ್ನು ನೋಡಿದೆ. ಯಾವ್ದ್ರಲ್ಲಿ, ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲೆಲ್ಲ. ನೋಡಿ ಸ್ನೇಹಿತರೆ, ಹೇಗೆ ಇದು ಬಾವಲಿ ತಿನ್ನೋದು ಸರ್?
ಬಾವಲಿ ತಿನ್ನೋದು.
ಬಾವಲಿ ತಿಂದು ಈಗ ಇರುವೆಗಳೆಲ್ಲ ತಿಂತಾ ಇದೆ. ಏನಿದು, ಹಣ್ಣ ಆಗೋದಕ್ಕಿಂತ ಮೊದಲು ಕೊಯ್ಯುದಿಲ್ವಾ?
ಅಲ್ಲ, ಹಣ್ಣಾಗ್ಲಿಲ್ಲ, ಅದ ಹಾಗೆ ಕೊಯ್ತೇವೆ. ಒಂದೊಂದು ಹಣ್ಣು ಆಗುವ ಮೊದಲು ಬಾವಲಿಗಳು.
ಅಲ್ಲ, ಅದಕ್ಕೆ ಒಂದು ಬಾವಲಿ ಗೊತ್ತಾಗ್ತದಲ್ಲ?
ಅದಕ್ಕೆ ಗೊತ್ತಾಗ್ತದೆ.
ಮೇಲ್ಗಡೆಯಿಂದ ಲ್ಯಾಂಡ್ ಆಗ್ತವೆ. ನೋಡಿ ಸ್ನೇಹಿತರೆ, ಮ್ಯಾಮಿ ಸಪೋಟ ನನಗೆ ಒಂದು ಬಾವಲಿಗಳು ಹೆಲ್ಪ್ ಮಾಡಿದೆ ನೋಡಿ. ಇಲ್ಲದ್ರೆ ನಿಮಗೆ ತೋರಿಸ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಇದು ಮೇಲ್ಗಡೆ ಹತ್ತಿದಾಗ ಒಂದು ಈ ರೀತಿ ಅರ್ಧ ತಿಂದದ್ದಿತ್ತು, ಹಾಗೆ ಅದನ್ನು ಕೊಯ್ದೆ ಕೆಳಗಡೆಗೆ. ನೋಡಿ, ಕಟ್ ಮಾಡ್ತೇನೆ ನೋಡಿ, ಯಾವ ರೀತಿ ಇದೆ ನೋಡಿ, ಕೆಂಪಾಗಿ ಚಿಕ್ಕುವಿನ ಒಂದು ಕಲರ್ ಇರುವಂಥದ್ದು. ಟೇಸ್ಟ್ ಹೇಗಿದೆ ನೋಡ್ತೇನೆ. ಒಳ್ಳೆ ಚಿಕ್ಕುವಿನ ಆಗಿದೆ. ಕೇವಲ ಚಿಕ್ಕು ಅಥವಾ ಸಪೋಟ ಅಂತ ಹೇಳಿದ್ರೆ ಸುಮ್ಮನೆ ಹೇಳುವಂಥದ್ದಲ್ಲ. ಮಧ್ಯದಲ್ಲಿ ಒಂದು ಬೀಜ ಇರ್ತದೆ ನೋಡಿ. ಓ ನೋಡಿ, ಇಲ್ಲಿದೆ ಇದರ ಬೀಜ. ಹೇಗೆ ಓಪನ್ ಆಗಿದೆ ನೋಡಿ. ಮೇಮಿ ಸಪೋಟ ಸರ್, ಇದು ಚಿಕ್ಕುವಿನ ಬೀಜದ ರೀತಿಯಲ್ಲೇ ಇದೆ, ಸೇಮ್ ಸಿಂಗಲ್ ಬೀಜ. ಫಸ್ಟ್ ಟೈಮ್ ನೋಡ್ತಾ ಇರುವಂಥದ್ದು. ತುಂಬ ಜನ ಗೂಗಲ್ನ ಫೋಟೋಗಳನ್ನು ಮಾತ್ರ ನೋಡಿರ್ತೀರಿ. ನಮ್ಮ ಚಾನಲ್ ನೋಡ್ತಾ ಇದ್ರೆ ಇಂಥದ್ದೆಲ್ಲ ತುಂಬ ಕತೆಗಳು ಸಿಗ್ತದೆ. ನೀವು ಸೋನ್ಸ್ ಫಾರ್ಮಿಗೆ ಬಂದರೆ ಇದನ್ನು ನೀವು ಕಣ್ಣಾರೆಯಾಗಿ ನೋಡ್ಬೋದು.
ಕರ್ನಾಟಕದ ಪ್ರಥಮ ರಂಬುಟಾನ್ ಮರ 1975ರಲ್ಲಿ ಮಲೇಷ್ಯಾದಿಂದ ತರಿಸಿ ನಡೆಸಿದ್ದು. 24 ಗಿಡದಲ್ಲಿ 3 ಮಾತ್ರ ಉಳಿಯಿತು.
ಈಗೇನು ಫುಲ್ ಆಗ್ತದಲ್ಲ ಇದರಲ್ಲಿ?
ಈಗ ಆಗ್ತಾ ಇದೆ.
ನೋಡಿ, ಇದ್ರ ಯಾವ ವೆರೈಟಿ ಇದು?
ಇದು ಅವರದ್ದು ಆಗಿನ ನಂಬರ್ ವೆರೈಟಿಗಳು. ಈಗ N18 ಇವರು ಮಾಡ್ತಾ ಇದ್ದಾರೆ.
ನೋಡಿ ಸ್ನೇಹಿತರೆ, ಇಷ್ಟು ದಪ್ಪದ ರಂಬೂಟನ್ ಗಿಡ ನೀವು ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ರಂಬೂಟನ್ ಮರ ಇದು. ಸುಮಾರು 50 ವರ್ಷ ಆಯ್ತಾ ಸರ್ ಇದಕ್ಕೆ?
ಹೌದು, 50 ವರ್ಷ ಆಯ್ತು.
50 ವರ್ಷದ ಹಳೆಯ ನಮ್ಮ ಕರ್ನಾಟಕದ, ಭಾರತದ ಅಂತ ಹೇಳ್ಬೋದಲ್ಲ? ನೀವು ಬ್ರಿಟಿಷರು
ಭಾರತದಲ್ಲ, ಕರ್ನಾಟಕದ್ದು.
ಅತ್ಯಂತ ದೊಡ್ಡದಾಗಿರುವಂತಹ ರಂಬೂಟನ್ ಮರ ಒಂದು ನೋಡಿ, ಇದು ಮರ.
ಹೌದೌದು.
ಇದೊಂದು ಮರ. ಎರಡು ರಂಬೂಟನ್ ಮರಗಳು ಇವಾಗನೂ ಕೂಡ ಉಳಿದಿದೆ. ಕಾಣ್ಬೋದು ಮೇಲ್ಗಡೆ ನಿಮಗೆ ರಂಬೂಟ ಆಗಿರುವಂಥದ್ದು. ಗೊಂಚಲು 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 ಆಗಿದೆ ನೋಡಿ ಸ್ನೇಹಿತರೆ, ನಿಮಗೆ ಕಾಣ್ತಿದೆಯಾ? ಸ್ವಲ್ಪ ಹಗಲಾದ್ರಿಂದ ಬ್ಲರ್ ಬ್ಲರ್ ಆಗಿ ಕಾಣ್ತಿದೆ. ಗೊಂಚಾಲು ಗೊಂಚಾಲು ಒಂದು ಮರ, ವಿದೇಶದ ಮರ, ಡೂರಿಯನ್ ಅಂತೇಳಿ. ಹೇಗೆ ಕಾಣ್ತಿದೆ ನೋಡಿ, ಹಲಸಿನ ರೀತಿಯಲ್ಲಿ ಸಣ್ಣ ಸಣ್ಣದಾಗಿ ಕಾಣ್ತಿದೆ. ಸರ್, ಈ ಮರಕ್ಕೆ ಎಷ್ಟು ವರ್ಷ ಆಯಿತು?
ಇದಕ್ಕೆ ಕಡಿಮೆ, ಇದಕ್ಕೊಂದು ಸಾಧಾರಣ 20 ವರ್ಷ ಆಗಿರುತ್ತೆ. ಅಲ್ಲ, ಥೈಲ್ಯಾಂಡಿಂದ ಬಂದದ್ದು.
ಥೈಲ್ಯಾಂಡಿಂದ ಬಂದಿದ್ದು. ಹೇಗಾಗುತ್ತೆ ಟೇಸ್ಟ್ ಅದು?
ಇದು ಒಳ್ಳೇದುಂಟು, ಆದ್ರೆ ಸ್ಮೆಲ್ ಎಲ್ಲರಿಗೂ ಇಷ್ಟ ಆಗುದಿಲ್ಲ ಅಷ್ಟೇ.
ನೀವೇನಕ್ಕೆ ಉಪಯೋಗ ಮಾಡ್ತೀರಿ ಅದನ್ನು?
ತಿನ್ಲಿಕ್ಕೆ ಮಾರ್ಕೆಟ್ ಆಗ್ತದೆ.
ತಗೊಂಡು ಹೋಗ್ತಾರಾ? ಹೇಗಿದೆ ಒಂದಕ್ಕೆ ರೇಟು?
ಸಾಧಾರಣ 100ರಿಂದ 200 ರೂಪಾಯಿವರೆಗೆ ಕಿಲೋಗೆ. ಅದಕ್ಕೆ ಅಂದ್ರೆ ಕ್ರಯ ಇರುವುದು ಸ್ಮೆಲ್ಲಿಗಲ್ಲ, ಇದಕ್ಕೆ. ಅದು ತಿಂದ್ರೆ ನಿಮ್ಗೆ ಮಕ್ಕಳಾಗ್ತದೆ ಅಂತ ಒಂದು ನಂಬಿಕೆ ಉಂಟು.
ಹಾ ಹಾ ಹಾ
ಮಕ್ಕಳಾಗದವರಿಗೆ ಮಕ್ಕಳಾಗ್ತದೆ ಅಂತ, ಹಾಗೆ ಅದಕ್ಕೆ ಡಿಮಾಂಡ್. ಜಬೋಟಿಕಾಬ ಅಂತ, ಇದು ಸಹ ದಕ್ಷಿಣ ಅಮೆರಿಕದ್ದೇ. ನಮಗೆ ಆಸ್ಟ್ರೇಲಿಯಾದಿಂದ ಬಂತು. ದ್ರಾಕ್ಷಿ ಹಾಗೆ ಮರ ದ್ರಾಕ್ಷಿ ಹೇಳ್ತಾರೆ. ಕಾಂಡದಲ್ಲಿ ಆಗೋದು. ದಪ್ಪ ಸಿಪ್ಪೆ ಸ್ವಲ್ಪ. ವೈನ್ ಮಾಡ್ಲಿಕ್ಕೆ ತುಂಬಾ ಒಳ್ಳೇದಾಗ್ತದೆ.
ಅಲ್ವಾ? ಎಷ್ಟು ವರ್ಷದಿಂದ ಇದೆ ಇದು ಗಿಡಗಳು?
ಅದು ಅದೇ ನಟ್ಟು ಒಂದು 7-8 ವರ್ಷ ಹೋಗ್ತದೆ ಹಣ್ಣಾಗ್ಲಿಕ್ಕೆ. ಈಗ ಸ್ವಲ್ಪ ಗ್ರಾಫ್ಟೆಡ್ ವೆರೈಟೀಸ್ ಮತ್ತೆ ಹೈಬ್ರಿಡ್ ವೆರೈಟೀಸ್ ಸ್ವಲ್ಪ ಬೇಗ ಆಗ್ತದೆ. ಇದು ಒಂದು 7 ವರ್ಷ 8 ವರ್ಷ.
ಒಂದು ದೊಡ್ಡ ಮರ ಅಂತಲ್ಲ, ಒಂದು ಸಣ್ಣ ಗಿಡದ ಟೈಪ್ ಅಲ್ಲಿ ಎಲ್ಲ.
ದೊಡ್ಡ ಮರ ಆಗುದಿಲ್ಲ, ಬಹಳ ದೊಡ್ಡ ಆಗುದಿಲ್ಲ.
ನೋಡಿ ಸ್ನೇಹಿತರೆ, ಲೈನಲ್ಲಿ ಜಬೋಟಿಕಾಬ ಇಲ್ಲಿಂದ ತುದಿಯಿಂದ ಹಿಡಿದು ಬುಡದವರೆಗೆ ಇದರಲ್ಲಿ ಆಗ್ತದೆ. ಎಷ್ಟು ಸಲ ಆಗುತ್ತೆ ಸರ್ ವರ್ಷದಲ್ಲಿ?
ವರ್ಷದಲ್ಲಿ 2-3 ಸರ್ತಿ ಹಣ್ಣಾಗ್ತದೆ.
ನೋಡಿ ಸರ್, ಅತ್ಯಂತ ಒಂದು ಅಮೂಲ್ಯವಾಗಿರುವಂಥ ಹಣ್ಣುಗಳು ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಮೊದಲ ಬಾರಿ ನೀವು ತಂದು ನೆಟ್ಟಿರುವಂಥ ಅದನ್ನು ನಮಗೆ ನಿಮ್ಮ ಅಮೂಲ್ಯವಾಗಿರುವಂಥ ಸಮಯವನ್ನು ನಮಗೆ ಕೊಟ್ಟು ನಮಗೆ ತೋರಿಸಿದ್ರಿ. ನಮ್ಮ ಚಾನಲ್ ಕಡೆ ನಿಮಗೆ ಧನ್ಯವಾದಗಳು ಸರ್.